ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Rishu cooking vlogs. ನಾನು ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ವಿಡಿಯೋ ಮಾಡಿ ಹಾಕಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಗೆ ಐದು ನಿಮಿಷದಲ್ಲಿ ಹೇಗೆ ಸೀರೆ ಉಡಿಸ್ಬೋದು, ಅದು without hands and legs. Beginners ಯಾರನ್ನ ಫಸ್ಟ್ ಟೈಮ್ ಸೀರೆ ಉಡ್ಸೋರ್ಗಾದರೆ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಇದು ಸ್ಟಾರ್ಟಿಂಗ್ ಮೊದಲನೇ ವಿಡಿಯೋ ಲಕ್ಷ್ಮೀ ದೇವಿಗೆ ವಿತೌಟ್ ಹ್ಯಾಂಡ್ಸ್ ಆ್ಯಂಡ್ ಲೆಗ್ಸ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಫಸ್ಟು ಈ ಥರ ಒಂದು ಚಾಪೆ ಮೇಲೆ ನಾವು ಉಡ್ಸೋ ಸೀರೆನ ಹಾಕ್ಕೊಂಡು ನೀಟಾಗಿ ನೆರಿಗೆ ಇಟ್ಕೊಬೇಕು. ಒಂದು ಐದು ಹತ್ತು ಪ್ಲೇಟ್ಸ್ ಆದಮೇಲೆ, ಅಂದರೆ ಐದರಿಂದ ಹತ್ತು ನೆರಿಗೆ ಆದಮೇಲೆ ಮೇಲೆ ಕೆಳಗೆ ಮಧ್ಯದಲ್ಲಿ ಮೂರು ಬಟ್ಟೆ ಕ್ಲಿಪ್ ಹಾಕ್ಕೊಂಡು ಇದೇ ಥರ ಹತ್ತತ್ತು ನೆರಿಗೆಗೆ ಒಂದೊಂದು ಕ್ಲಿಪ್ ಹಾಕ್ಕೊಂಡು ನಾನು ಫುಲ್ಲು ಸೀರೆನೂ ನೀಟಾಗಿ ನೆರಿಗೆ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಥರ ಸೆರಗು ಎಲ್ಲ ಫೋ ಸಪ್ರೇಟ್ ಮಾಡ್ಕೊತಾ ಇಲ್ಲ, ಫುಲ್ ಸೀರೆನ ನೆರಿಗೆ ಇಟ್ಕೊತಾ ಇದ್ದೀನಿ. ಈ ಥರ ಮಾಡೋದು ಕಷ್ಟ ಅನಿಸಿದ್ರೆ ನಿಮಗೆ ಸ್ಟ್ಯಾಂಡಿಂಗಲ್ಲೇ ನೀವು ಸೀರೆ ಉಟ್ಕೊತೀರಲ್ಲ, ಅದೇ ಥರನೇ ನೆರಿಗೆ ಇಟ್ಕೊಬೋದು. ಎಲ್ಲ ನೆರಿಗೆನೂ ನೀಟಾಗಿ ಇಟ್ಕೊಂಡು ಆಮೇಲೆ ಲಕ್ಷ್ಮೀ ದೇವಿಗೆ ಸಿಂಪಲಾಗೆ ಸೀರೆ ಉಡ್ಸೋದು ಒಂದು ಐದು ನಿಮಿಷ ಸಾಕು. ಇದು ಬಿಗಿನರ್ಸ್ಗಂತೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ. ವಿಡಿಯೋ ಫುಲ್ ನೋಡಿ. ನಾನು ಕಂಪ್ಲೀಟ್ಲಿ ಎಲ್ಲ ಸೀರೆನೂ ನೆರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಿಂದಿಗೆಗೆ ಇದ್ರ ಬ್ಲೌಸ್ ಪೀಸ್ ಏನಿದೆಯೋ ಅದನ್ನು ನೀಟಾಗಿ ಪಿನ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಇಟ್ಟಿದ್ದೀವಲ್ಲ ಆ ಬಿಂದಿಗೆ ಹಿಂಭಾಗದಿಂದ ನಾವು ತೊಗೊಂಡಿರೋ ಸೀರೆ ನೆರಿಗೆ ಇಟ್ಕೊಂಡಿರೋದನ್ನ ನೀಟಾಗಿ ತೊಗೊಬೇಕು. ಫಸ್ಟು ನೆರಿಗೆ ಎಲ್ಲ ನೀಟಾಗೆ ರೆಡಿ ಮಾಡ್ಕೊಬೇಕು. ಇದ್ರ ಮೇಲ್ಗಡೆ ಇನ್ನೂ ಒಂದು ಬಿಂದಿಗೆ ಇಟ್ಕೊಂಡಾನ ಮಾಡ್ಬೋದು. ನಾನು ಸಿಂಪಲಾಗಿ ತೋರಿಸ್ತಾ ಇರೋದ್ರಿಂದ, ಬಿಗಿನರ್ಸ್ಗೆ ತೋರಿಸ್ತಾ ಇರೋದ್ರಿಂದ ನಾನು ಒಂದೇ ಬಿಂದಿಗೆಯಲ್ಲಿ ರೆಡಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ ಹಿಂದೆ ಮುಂದೆ ಕೆಳಗಡೆ ಎಲ್ಲ ಆಗಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ನೆರಿಗೆ ಇಟ್ಕೊಬೇಕು. ಹಾಗಾಗಿ ಫಸ್ಟು ನಾವು ಮಿಡಲಲ್ಲಿ ಒಂದು ಗುಂಡು ಪಿನ್ನೋ ತಪ್ಪರೆ ಸೇಫ್ಟಿ ಪಿನ್ನೋ ಹಾಕಿ ನೀಟಾಗಿ ಫಿಕ್ಸ್ ಮಾಡ್ಕೊಳ್ಳೋಣ. ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಸುತ್ತ ನೆರಿಗೆ ಎಲ್ಲ ನೀಟಾಗಿ ಸರಿ ಮಾಡ್ಕೊಬೇಕು.
ನೆರಿಗೆ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ಮೇಲೆ ಒಂದು ದಾರದಿಂದ ನೀಟಾಗಿ ಅದನ್ನು ಫಿಟ್ ಮಾಡ್ಕೊಬೇಕು ಸೀರೆನ. ಸೀರೆ ಎಲ್ಲೂ ಜಾರದೇ ಇರೋಂಗೆ ನೀಟಾಗಿ ಫಿಟ್ ಮಾಡಿಕೊಂಡು, ನಾವು ದಾರ ಕಟ್ಟಿದ್ದೀವಲ್ಲ, ಆ ದಾರ ಏನು ಕಾಣಿಸ್ಬಾರ್ದು ಅಂತ ನಾನು ಮೇಲ್ಗಡೆ ಒಂದು ಡಾಬ್ ಹಾಕಿದ್ದೀನಿ. ಡಾಬ್ ಹಾಕಿ ಲಕ್ಷ್ಮಿ ಅಮ್ಮನ ಇಟ್ಟು ಅದಕ್ಕೆ ನಿಮಗೆ ನಿಮ್ಮ ಕೈಯಲ್ಲಿ ಏನು ಒಡವೆ ಇದೆಯೋ ಆ ಒಡವೆನ ಹಾಕಿ ನಿಮ್ಮ ಹತ್ರ ಅಲಂಕಾರ ಮಾಡ್ಕೊಳ್ಳೋದಷ್ಟೇ. ಆ ಕಡೆ ಎರಡು ಕಡೆಯೂ ಕೋಲು ಕಾಣಿಸ್ತಾ ಇದೆಯಲ್ಲ, ಆ ಕಡೆಗೆ ನೀವು ಬಳೆ ಹಾಕ್ಕೊಂಡ್ರೆ ಸಿಂಪಲಾಗಿ ಐದು ನಿಮಿಷದಲ್ಲಿ ಲಕ್ಷ್ಮಿ ಅಮ್ಮ ರೆಡಿ ಆಗ್ತಾರೆ. ಬಿಗಿನರ್ಸ್ಗೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದೇ ಥರ ಇನ್ನೂ ಹಲವಾರು ವೀಡಿಯೋಗಳನ್ನ ಲಕ್ಷ್ಮೀ ದೇವಿಗೆ ಸೀರೆ ಉಡ್ಸೋದನ್ನ ತೋರಿಸ್ತೀನಿ. ಇದು without hands and legs. Thank you for watching. Bye.